Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಆಸೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿಲ್ಲ ಅಂತಂದರೆ Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಮೊದಲಿಗೆ meena ಜ್ಞಾನ ತಪ್ಪಿ ಬಿದ್ದೋಗಿರ್ತಾಳೆ. ಅಷ್ಟೊತ್ತಿಗೆ surya ಹುಡುಕಾಡ್ತಾ ಇರ್ತಾನೆ. ಸೂರ್ಯಂಗೆ meena ಕಾಣೋದೇ ಇಲ್ಲ. meena ಕಂಡಿದ ತಕ್ಷಣವೇ ಹೊರಗಡೆ ಎತ್ಕೊಂಡು ಕರ್ಕೊಂಡು ಬರ್ತಾನೆ. ಲೋ ಚೇತನ, ಬೇಗ ಕ್ಯಾಬ್ನ ಬುಕ್ ಮಾಡೋ, ಮೀನನ್ನು ಏನಾದರೂ ಮಾಡಿ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು, meena ಇಲ್ಲ ಅಂತಂದರೆ ನಾನು ಬದುಕೋದಿಲ್ಲ ಕಣೋ ಅಂತ ಹೇಳಿ ಈ ಕಡೆ ಚೇತನ್ಗೆ ಹೇಳ್ತಾನೆ. ಚೇತನ್ ಇದ್ದವನು, ಯಾಕೋ ಮಗ ಆ ಥರ ಮಾತಾಡ್ತೀಯಾ, ಏನೂ ಆಗಲ್ಲ ಸುಮ್ಮನೆ ಇರೋ ಅಂತ ಹೇಳ್ತಾನೆ. ಹಾಗೆ ಅಲ್ಲಿ ಒಂದು ಗಾಡಿ ಇರುತ್ತೆ, ಆ ಗಾಡಿಗೆ ಮಲಗಿಸ್ಕೊಂಡು ಮೀನನ್ನು ಮನೆಗೆ ತಳ್ಕೊಂಡು ಬರ್ತಾರೆ. ಬಾರೋ ಚೇತನ ಬೇಗ, ಮನೆ ಇನ್ನೊಂದು ಸ್ವಲ್ಪ ದೂರ ಇದೆ, ಬೇಗ ಮನೆಗೆ ಹೋಗ್ಬಿಟ್ಟು ನಾವು ಡಾಕ್ಟರ್ಗೆ ಫೋನ್ ಮಾಡೋಣ ಅಂತ ಹೇಳಿ ಈ ಕಡೆ surya ಹಾಗೆ ಚೇತನ್ ಇಬ್ಬರು ಕೂಡ ಮನೆಗೆ ತಳ್ಕೊಂಡು ಬರ್ತಾ ಇರ್ತಾರೆ. ಹಾಗೆ ಈ ಕಡೆ ಮನೆಗೆ ಮೀನವ್ರ ಅಮ್ಮ ಮತ್ತು ತಂಗಿ ಇಬ್ಬರು ಕೂಡ ಬಂದಿರ್ತಾರೆ. ಅವರಿಬ್ಬರು ಬಂದಿದ್ದು ನೋಡಿಬಿಟ್ಟು ಒಳಗಡೆ ಬರೋದಿಲ್ಲ. ಈ ಕಡೆ ರಂಗನಾಥ್ ಇದ್ದವನು ಬಾರಮ್ಮ ಒಳಗಡೆ ಅಂತ ಹೇಳಿ ಕರೆದಾಗ, ಇಲ್ಲ ಅಣ್ಣ, ಇಲ್ಲಿ meena ಇಲ್ವ, meena ಎಲ್ಲಿದ್ದಾಳೆ ಹೇಳಿ ಅಂತ ಹೇಳಿ ಅವ್ರ ಅಮ್ಮ ಕೇಳ್ತಾಳೆ. ಆದರೆ ಇವರು ರಂಗನಾಥ್ ಇದ್ದವನು, ಮೀನಂಗೆ ಏನೂ ಆಗಿಲ್ಲಮ್ಮ, ಸ್ವಲ್ಪ ಬರೋದು ಲೇಟಾಗಿದೆ, surya ಹೋಗಿದ್ದಾನೆ ಕರ್ಕೊಂಡು ಬರೋಕ್ಕೆ, ಬನ್ನಿ ಒಳಗಡೆ ಅಂತ ಹೇಳಿ ಕರೆದಾಗ ಬರ್ತಾರೆ. ಹಾಗೆ ಈ ಕಡೆ ಶಾಂತಿ ಇದ್ದವಳು, ಇವರೇನು ನಮ್ಮನೆಗೆ ಬಂದಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಒಂಥರ ಮಾತಾಡ್ತಾಳೆ. ಹಾಗೆ ಇವ್ರಿಗೂ ಕೂಡ ಬೇಜಾರಾಗುತ್ತೆ. ಅಷ್ಟೊತ್ತಿಗೆ ಮೀನನ್ನು surya ಮನೆಗೆ ಕರ್ಕೊಂಡು ಬಂದು ಡಾಕ್ಟರ್ನೂ ಕೂಡ ಕರ್ಕೊಂಡು ಬಂದು ತೋರಿಸ್ತಾನೆ. ತೋರಿಸಿದ್ದಾದಮೇಲೆ ಡಾಕ್ಟ್ರೆಲ್ಲ ಹೋಗ್ತಾರೆ. ಮೀನಂಗೂ ಕೂಡ ಪ್ರಜ್ಞೆ ಬರೋದು ಬೆಳಗ್ಗೆ ಆಗುತ್ತೆ ಅಂತ ಹೇಳಿ ಡಾಕ್ಟರ್ ಹೇಳಿರ್ತಾರೆ. ಅಷ್ಟೊತ್ತಿಗೆ ಅವರಮ್ಮ ಪಾಪ ಒಂದು ಲೋಟ ನೀರು ಕೇಳ್ತಾಳೆ. ಹಾಗೆ ಈ ಕಡೆ ರೋಹಿಣಿಗೆ ನೀರು ತರೋದಕ್ಕೆ ಅಂತ ಹೇಳಿ ಈ ಕಡೆ ರಂಗನಾಥ್ ಹೇಳ್ತಾನೆ. ಈ ಕಡೆ ರೋಹಿಣಿ ಇದ್ದವಳು, ಮಾವ ನಾನು ತರಬೇಕಾ ನೀರನ್ನ ಅಂತ ಹೇಳಿ ಕೇಳಿದಾಗ ಈ ಕಡೆ ರಂಗನಾಥ್ ಇದ್ದವನು ತುಂಬಾ ಜೋರಾಗಿ ಕಿರ್ಚಿದ ತಕ್ಷಣವೇ ರೋಹಿಣಿ ನೀರನ್ನ ತಗೊಂಡು ಹೋಗ್ತಾಳೆ. ಈ ಕಡೆ ರಂಗನಾಥ್ ಇದ್ದವನು, ಏನೂ ಆಗಲ್ಲಮ್ಮ, ಹೆದ್ರು ಬೇಡ ನೀನು, ನನ್ನ ಮಗಳಿಗೆ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಸಮಾಧಾನ ಮಾಡ್ತಾನೆ. ಅದಕ್ಕೆ ಸರಿ ಅಣ್ಣ, ಈಗ meena ನೋಡಾಯ್ತಲ್ಲ, ಮಾತಾಡ್ಸಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಅಂತ ಹೇಳಿ ಅಳ್ತಾಳೆ. ಬೆಳಗ್ಗೆ ಎದ್ಮೇಲೆ ಫೋನ್ ಮಾಡಿಸ್ತೀನಂತೆ, ನೀವು ಹೋಗಿ ಅಂತ ಹೇಳಿ surya ಹೇಳ್ತಾನೆ. ಸರಿ ಅಂತ ಅಲ್ಲಿಂದ ಬರ್ತಾರೆ. ಬಂದಿದ ತಕ್ಷಣ ಮೀನಂಗೆ ಬೆಳಗ್ಗೆ ಎಚ್ಚರಿಕೆ ಆಗುತ್ತೆ. ಎಚ್ಚರಿಕೆ ಆಗಿದ್ದ ತಕ್ಷಣವೇ ಸ್ವಲ್ಪ ಲೇಟಾಗಿ ಎಚ್ಚರಿಕೆ ಆಗಿರುತ್ತೆ. ಹಾಗೆ ಬೇಗ ಅಡುಗೆ ಮಾಡಬೇಕು, ನಾನು ರಂಗೋಲಿ ಎಲ್ಲ ಹಾಕಬೇಕು ಅಂತ ಹೇಳಿ ಒಂದು ಉಸಿರಿಗೆ ಎದ್ದು ಬರ್ತಾ ಇರ್ತಾಳೆ. ಬಂದಿದ ತಕ್ಷಣವೇ ಅವ್ರ ಮಾವ, ನಿನ್ನ ಬದಲು ಇವತ್ತು ನಾನೇ ಎಲ್ಲ ಕೆಲಸ ಮಾಡ್ತೀನಿ ಕಣಮ್ಮ, ನೀನು ರೆಸ್ಟ್ ತಗೋ ಅಂತ ಹೇಳಿ ಈ ಕಡೆ ರಂಗನಾಥ್ ಹೇಳ್ತಾನೆ. ಹಾಗೆ ಈ ಕಡೆ ಶಾಂತಿ ಮತ್ತು ಮನೋಜ್ ಇಬ್ಬರೂ ಕೂಡ ದೇವಸ್ಥಾನದಲ್ಲಿ ಬೇವಿನ ಸೊಪ್ಪನ್ನ ಕಟ್ಕೊಂಡು ಪೂಜೆ ಮಾಡಬೇಕು ಅಂತ ಹೇಳಿ ಬಂದಿರ್ತಾರೆ.
ಹಾಗೆ ಈ ಕಡೆ ಶಾಂತಿ ಹಾಗೆ ಮನೋಜ್ ಮತ್ತು ರೋಹಿಣಿಗೆ ತುಂಬಾ ಕೊಬ್ಬು ಅಂತಲೇ ಹೇಳ್ಬೋದು. ಯಾಕಂದರೆ ಮೀನಂಗೆ ಅಷ್ಟೆಲ್ಲ ಇದ್ರೂ ಇವರಿಗೆ ಸ್ವಲ್ಪನೂ ಪರಿಜ್ಞಾನನೇ ಇರೋದಿಲ್ಲ, ಹಾಗೆ ಸ್ವಲ್ಪನೂ ಮಾನವೀಯತೆ ಅನ್ನೋದೇ ಇರೋದಿಲ್ಲ. ಆ ರೀತಿ ಶಾಂತಿ ಮೀನಂಗೆ ತುಂಬಾ ಒಂಥರ ಅವಮಾನದಿಂದ ಮಾತಾಡ್ತಾಳೆ. ಈ ಕಡೆ ಮೀನಂಗೆ ಪಾಪ ತುಂಬಾ ಬೇಜಾರಾಗುತ್ತೆ. ಅದೇ ದೇವಸ್ಥಾನಕ್ಕೆ meena ಹಾಗೆ surya ಇಬ್ಬರೂ ಕೂಡ ಬಂದಿರ್ತಾರೆ. ಆದರೆ ಇವರಿಗೂ ಗೊತ್ತಿರಲ್ಲ meena ಹಾಗೆ ಸೂರ್ಯಂಗೂ ಇವ್ರು ಬಂದಿದ್ದಾರೆ ಅಂತ ಗೊತ್ತಿರೋದಿಲ್ಲ. ಈ ಕಡೆ ಶಾಂತಿ ಇದ್ದವಳು, ಅಮ್ಮ ರೋಹಿಣಿ, ಮನೋಜ್ ಎಲ್ಲೋದ್ನಮ್ಮ, ಎಲ್ಲಮ್ಮ ಅವನು ಅಂತ ಹೇಳಿ ಕೇಳಿದಾಗ, ಯಾರತ್ತೆ ಯಾರತ್ತೆ ಅಂತ ಈ ಕಡೆ ರೋಹಿಣಿ ಕೇಳ್ತಾಳೆ. ಆಗ ನಿನ್ನ ತಾಳಿ ಕಟ್ತವನು ಕಣಮ್ಮ, ಎಲ್ಲಿದ್ದಾನೆ ಅಂತ ಹೇಳಿ ಈ ಕಡೆ ಶಾಂತಿ ಕೇಳಿದಾಗ ಈ ಕಡೆ ರೋಹಿಣಿ ಇದ್ದವಳು, ಅಲ್ಲಿ ನೋಡಿ ಅತ್ತೆ ನಿಮ್ಮ ಮಗ ಬರ್ತಾ ಇದ್ದಾರೆ ಅಂತ ಹೇಳಿ ತೋರಿಸ್ತಾಳೆ. ಹಾಗೆ ಈ ಕಡೆ ಮನೋಜ್ ಇದ್ದವನು ಫುಲ್ಲು ಬೇವಿನ ಸೊಪ್ಪನ್ನ ಕಟ್ಕೊಂಡು ಹಾರ ಎಲ್ಲ ಹಾಕ್ಕೊಂಡು ಬರ್ತಾ ಇರ್ತಾನೆ. ಯಾಕಂದರೆ ಅವನಿಗೆ ಬೆಂಕಿ ಇದು ಪಾತ್ರೆ ಹಿಡ್ಕೋಬೇಕಾಗಿರುತ್ತೆ ಕೈಯಲ್ಲಿ, ಹಾಗಾಗಿ ಅವನು ಅದಕ್ಕೆ ಹೆದರ್ಕೊಂಡು ಬರ್ತಾ ಇರ್ತಾನೆ. ಈ ಕಡೆ ಯಾವ ರೀತಿ ಇದೇನೆ ಅಂದರೆ ಸೇಮ್ ಪೆಂಗೆ ಆ ಥರನೇ ಇದ್ದಾನೆ ಅಂತಲೇ ಹೇಳ್ಬೋದು. ಹಾಗೆ ಈ ಕಡೆ ರೋಹಿಣಿ ಮತ್ತು ಶಾಂತಿ ಇಬ್ಬರೂ ಕೂಡ ಅವನಿಗೋಸ್ಕರನೇ ಕಾಯ್ತಾ ಇರ್ತಾರೆ ಪೂಜೆಗೆ. ಈ ಕಡೆ ಶಾಂತಿ ಬರೋ ಅಷ್ಟರಲ್ಲೇ ರೋಹಿಣಿ ಅದು ಪಾತ್ರೆನ ಕೊಡು, ನಾನು ದೇವಸ್ಥಾನನ ಸುತ್ತರ್ಕೊಂಡು ಬರ್ತೀನಿ ಅಂತ ಹೇಳಿ ಈ ಕಡೆ ರೋಹಿಣಿಗೆ ಮನೋಜ್ ಹೇಳ್ತಾನೆ. ಹಾಗೆ ರೋಹಿಣಿಗೆ ಅವನನ್ನು ನೋಡಿಬಿಟ್ಟು ತುಂಬಾ ನಗು ಬರ್ತಾ ಇರುತ್ತೆ. ಏನಪ್ಪ ಇದು ಈ ಥರ ಕಾಣಿಸ್ತಾ ಇದ್ದಾರಲ್ಲ, ಕಿವಿಗೆಲ್ಲ ಹೂವು ಹಿಡ್ಕೊಂಡು ಹಾರ ಹಾಕ್ಕೊಂಡು ಹಾಗೆ ಬೇವಿನ ಸೊಪ್ಪು ಕಟ್ಕೊಂಡು ಅಂತ ಹೇಳಿ ಈ ಕಡೆ ರೋಹಿಣಿಗೆ ತುಂಬಾ ನಗು ಬರ್ತಾ ಇರುತ್ತೆ. ಹಾಗೆ ಈ ಕಡೆ ಶಾಂತಿ ಇದ್ದಳು, ಬಾರೋ ಮನೋಜ, ಏನೋ ನೀನು ಇಷ್ಟೊತ್ತು ಮಾಡ್ತಾ ಇದೀಯಲ್ಲ ಅಂತ ಹೇಳಿ ಈ ಕಡೆ ಶಾಂತಿ ತುಂಬಾ ಜೋರು ಮಾಡಿ ಕರೀತಾಳೆ. ಹಾಗೆ ಕೊಡು ರೋಹಿಣಿ ಇದನ್ನು ನನ್ನ ಕೈಲಿ ಅಂತ ಹೇಳಿ ಈ ಕಡೆ ಕೈಗೆ ಇಸ್ಕೊಂಡಿದ್ದ ತಕ್ಷಣನೇ ಮನೋಜಂಗೆ ಕೈ ಸುಡುತ್ತೆ. ಹಾಗೆ ಅಮ್ಮ ಅಮ್ಮ ಇದೇನಪ್ಪ ಈ ಥರ ಆಗ್ತಿದೆಯಲ್ಲ ಅಮ್ಮ, ನಿನ್ನ ಮಾತು ಕೊಟ್ಕೊಂಡು ನಾನು ಈ ಥರ ಎಲ್ಲ ಮಾಡ್ತಾಯಿದ್ದೀನಿ, ನೋಡಿದ್ರೆ ಇಲ್ಲಿ ನನ್ನ ಕೈಯೇ ಸುಡ್ತಾ ಇದೆ ಅಂತ ಹೇಳಿ ಈ ಕಡೆ ಮನೋಜು ಆ ಕಡೆ ಈ ಕಡೆ ಓಡ್ಸಾಡ್ತಾ ಇರ್ತಾನೆ. ಈ ಕಡೆ ರೋಹಿಣಿ ಇದ್ದಳು, ರೀ ಅದು ಬಿದ್ದೋಗುತ್ತೆ, ಮಡಕೆ ಒಡೆದೋಗುತ್ತೆ, ಹುಷಾರು ಹುಷಾರು ಅಂತ ಹೇಳಿ ಈ ಕಡೆ ರೋಹಿಣಿ ಕೂಗಾಡ್ತಾ ಇರ್ತಾಳೆ. ಹಾಗೆ ಈ ಕಡೆ ಶಾಂತಿನೂ ಕೂಡ ಮಡಕೆನ ಹಿಡ್ಕೊತಾಳೆ, ಅವಳಿಗೂ ಕೂಡ ಕೈ ಸುಡುತ್ತೆ. ಸುಡುತ್ತಿದ್ದ ತಕ್ಷಣವೇ ಅವಳು ಕೂಡ ಮುಖನ ಒಂಥರ ಮಾಡ್ತಾ ಇರ್ತಾಳೆ. ಈ ಕಡೆ ರೋಹಿಣಿ ಗಾಳಿನ ಬೀಸ್ತಾ ಇರ್ತಾಳೆ. ಹಾಗೆ surya ಮತ್ತು meena ಇಬ್ಬರು ಕೂಡ ಈ ದೇವಸ್ಥಾನಕ್ಕೆ ಬಂದಿರ್ತಾರೆ. ಬಂದಿದ ತಕ್ಷಣವೇ ಅವರು ಕೂಡ ದರ್ಶನ ಮಾಡೋದಕ್ಕೆ ಅಂತ ಹೇಳಿ ದೇವಸ್ಥಾನದಲ್ಲಿ ಈ ಕಡೆ ತಿರ್ಕೊಂಡಿರ್ತಾರೆ. surya ಆ ಕಡೆ ತಿರುಗಿರ್ಬೇಕಾದ್ರೆ meena ಈ ಕಡೆ ತಿರುಗಿ ನೋಡಿದ ತಕ್ಷಣವೇ ಅವ್ರ ಅತ್ತೆ ಕಾಣಿಸ್ತಾಳೆ. surya ಮತ್ತು ಮೀನಂಗೆ ತುಂಬಾ ಆಶ್ಚರ್ಯ ಆಗುತ್ತೆ. ರೀ ರೀ ಅಲ್ಲಿ ನೋಡಿ ಇಲ್ಲಿ ಅತ್ತೆನ ಯಾವ ರೀತಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳಿದಾಗ, ಇಲ್ಲೇನಕ್ಕೆ ಸಕ್ಕರೆ ಬರ್ತಾರೆ, ಸುಮ್ಮನೆ ನೀನು ಪ್ರಸಾದ ತಗೋ ಅಂತ ಹೇಳಿ ಈ ಕಡೆ surya ಜೋರು ಮಾಡ್ತಾನೆ. ಈ ಕಡೆ meena ಇದ್ದವಳು, ಇಲ್ಲ ರೀ ಅದು ನಿಜವಾಗ್ಲೂ ಅತ್ತೆನೇ, ನೀವು ಒಂದ್ಸಲ ತಿರುಗಿ ನೋಡಿ ಅಂತ ಹೇಳಿ ಈ ಕಡೆ meena ಹೇಳಿದಾಗ ಸೂರ್ಯಂಗೆ ಫುಲ್ ಶಾಕ್ ಆಗುತ್ತೆ. ಏನೇ ಇದು ಈ ಥರ ಇದ್ದಾರಲ್ಲ, ಹಿಂಗೆ ರೆಡಿ ಆಗಿದಾರಲ್ಲ ಅಂತ ಹೇಳ್ಬಿಟ್ಟು surya ಹಾಗೆ meena ಇಬ್ಬರಿಗೂ ಕೂಡ ತುಂಬಾ ನಗು ಬರ್ತಾ ಇರುತ್ತೆ. ಯಾಕಂದರೆ ಅವರು ಆ ಪಾತ್ರನ ಇಟ್ಕೊಬಿಟ್ಟು ಓಡಾಡ್ತಾ ಇರ್ತಾರಲ್ಲ, ಅದನ್ನು ನೋಡಿ ಅವ್ರ ಡ್ರೆಸ್ಸೆಲ್ಲ ನೋಡಿಬಿಟ್ಟು surya ಮೀನಂಗೆ ತುಂಬಾ ನಗು ಬರ್ತಾ ಇರುತ್ತೆ.
ಅದೇ ಥರ ವಿಡಿಯೋನು ಮಾಡ್ತಾ ಇರ್ತಾನೆ surya ಅವ್ರು ಮಾಡೋದನ್ನೆಲ್ಲ ನೋಡಿಬಿಟ್ಟು. ಈ ಕಡೆ ಇವನಿದ್ದವನು ಸರ್ ಅದನ್ನು ಸ್ವಲ್ಪ ನೀಟಾಗಿ ಇಟ್ಕೊಳ್ಳಿ ಅಂತ ಹೇಳಿ ಇವನು ಹೇಳ್ತಾ ಇರ್ತಾನೆ. ಹಾಗೆ ಈ ಕಡೆ surya meena ತುಂಬಾ ನಗಾಡಿಕೊಂಡು ವಿಡಿಯೋನ ಮಾಡ್ತಾ ಇರ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನೀವು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.